ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಘ್ನೇಶ, ಊರು ತಲಕಲಾಕೊಪ್ಪ. ಜೇನು ಕೃಷಿಯಿಂದ ಆಗುವಂತಹ ಪ್ರಯೋಜನಗಳನ್ನ ನೋ- ಪ್ರಯೋಜನಗಳನ್ನ ನೋಡೋದಾದ್ರೆ ಎರಡು ರೀತಿಯ ಪ್ರಯೋಜನಗಳನ್ನ ನೋಡ್ಬೋದು. ಅಂದ್ರೆ direct profit, indirect profit. Direct profit ಏನು ಅಂದ್ರೆ ಜೇನುತುಪ್ಪ. ಒಂದು ಜೇನು ಕುಟುಂಬ ಸಾಕಿದಾಗ ಒಂದು ಕುಟುಂಬದಿಂದ ಅಥವಾ ಒಂದು ಪೆಟ್ಟಿಗೆಯಿಂದ ಒಂದು ಸಮಯದಲ್ಲಿ, ಅಂದ್ರೆ ಒಂದು ಮೂರು ತಿಂಗಳು ಏನು ತುಪ್ಪದ ಅವಧಿ ಅಂತ ಏನ್ ಕರಿತೀವಿ, ಮಾರ್ಚ್, ಏಪ್ರಿಲ್, ಮೇ, ಇದ್ರಲ್ಲಿ ನಮಗೆ ಎಂಟರಿಂದ ಹತ್ತು ಕೆಜಿಯಷ್ಟು ತುಪ್ಪ ಸಿಗುತ್ತೆ. ಕೆಲವೊಮ್ಮೆ ಹದಿನೈದು ಇಪ್ಪತ್ತು ಕೆಜಿ ಸಿಕ್ಕಿದ್ದು ಇದೆ, ಕೆಲವೊಮ್ಮೆ ಐದು ಕೆಜಿ ಸಿಕ್ಕಿದ್ದು ಇದೆ. ಅವರೇಜ್ ಅಂದ್ರೆ ನಾವು ಹತ್ತು ಕೆಜಿ ಅಂತ ಹೇಳ್ಬೋದು. ಹತ್ತು ಕೆಜಿ ತುಪ್ಪ ಸಿಗುತ್ತೆ. ಇವತ್ತಿನ ಮಾರ್ಕೆಟ್ ಬೆಲೆ ಆರ್ನೂರು ರೂಪಾಯಿ ಒಂದು ಕೆಜಿ ಅಂತ ನೋಡೋದಾದ್ರೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಅಷ್ಟು ನಮ್ಗೆ ಜೇನು ತುಪ್ಪದಿಂದ ಆದಾಯ ಬರುತ್ತೆ. ಮತ್ತೆ ಜೇನು ಕುಟುಂಬ, ಜೇನು ಕುಟುಂಬದಿಂದ ಆದಾಯ ಬರುತ್ತೆ. ಅಂದ್ರೆ ಒಂದು ಕುಟುಂಬವನ್ನ ಮಾರಾಟ ಮಾಡೋದ್ರಿಂದ ಪ್ರೈವೇಟ್ ರೇಟ್ ಅಲ್ಲಿ ನಾವು ಸಾವಿರದ ಐನೂರು, ಸಾವಿರದ ಆರ್ನೂರು ರೂಪಾಯಿಗೆ ಕುಟುಂಬವನ್ನ ಕೊಡ್ತೀವಿ. ಹಾಗಾಗಿ ಜೇನು ಕುಟುಂಬದಿಂದ ನಮ್ಗೆ ಆದಾಯ ಬರುತ್ತೆ. ಒಂದು ವರ್ಷಕ್ಕೆ ಒಂದು ಕುಟುಂಬದಿಂದ ಸುಮಾರು ನಾಲ್ಕರಿಂದ ಐದು ಕುಟುಂಬಗಳನ್ನ ಮಾಡ್ಬೋದು. ಹಾಗಾಗಿ ಜೇನು ಕುಟುಂಬದಿಂದ ಆದಾಯ ಬರುತ್ತೆ. ಮತ್ತೆ ಜೇನು ಮೇಣ, ಇದು ಹೇಗೆ ಅಂದ್ರೆ ಕೆಲವೊಮ್ಮೆ ಮೇಣ ಮಾಡ್ಲಿಕ್ಕೂ ಆ ಮೇಣದ ಬರೋ ಆದಾಯಕ್ಕೂ ನಾವು ಮಾಡೋ ಕೆಲ್ಸಕ್ಕೂ ಸರಿಯಾಗ್ಬಿಡುತ್ತೆ. ಹಾಗೆ ಜೇನು ತುಪ್ಪ ಮತ್ತೆ ಜೇನು ಕುಟುಂಬ ಮಾರಾಟ, ಇದೆರಡು ಮುಖ್ಯವಾಗಿ ಆದಾಯ ಅಂತ ನೋಡ್ಬೋದು. ಇದು ಡೈರೆಕ್ಟ್ ಪ್ರಾಫಿಟ್ ಆದ್ರೆ ಇಂಡೈರೆಕ್ಟ್ ಪ್ರಾಫಿಟ್ ಇದೆ. ಇಂಡೈರೆಕ್ಟ್ ಪ್ರಾಫಿಟ್ ಅಂತಂದ್ರೆ ಈಗ ನಾವು ತೋಟದಲ್ಲಿ ಇಟ್ಟಿದ್ದೀವಿ, ತೋಟದಲ್ಲಿ ಹಿಂಗಾರ ಹೊಡಿತಾ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಹೆಚ್ಚು ಪರಾಗಸ್ಪರ್ಶ ಕ್ರಿಯೆ ಅವಶ್ಯಕತೆ ಇರುತ್ತೆ. ಬಾಳೆಗಿರ್ಬೋದು, ಅಡಿಕೆಗಿರ್ಬೋದು, ಅಥವಾ ಏಲಕ್ಕಿಗಿರ್ಬೋದು, ಎಲ್ಲದಕ್ಕೂ ಕೂಡ ಪರಾಗಸ್ಪರ್ಶ ಅವಶ್ಯಕತೆ ಇದೆ. ಹಾಗಾಗಿ ಸೈಂಟಿಫಿಕ್ ಆಗಿ ಹತ್ತು ಪರ್ಸೆಂಟ್ ಇಂದ ಎಂಬತ್ತು ಪರ್ಸೆಂಟ್ ವರೆಗೆ ಜೇನು ನೊಣಗಳಿಂದ ಪರಾಗಸ್ಪರ್ಶ ಆಗುತ್ತೆ. ಉದಾಹರಣೆಗೆ ಕಲ್ಲಂಗಡಿ ಇರ್ಬೋದು ಅಥವಾ ಸೂರ್ಯಕಾಂತಿ ಇರ್ಬೋದು, ಅದಕ್ಕೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜೇನು ಕೃಷಿಯಿಂದನೇ ಅಥವಾ ಜೇನು ನೊಣಗಳಿಂದನೇ ಪರಾಗಸ್ಪರ್ಶ ಆಗುವಂತದ್ದು. ಹಾಗಾಗಿ ಅದಕ್ಕೂ ಕೂಡ ಅಂದ್ರೆ ಅಧಿಕವಾಗಿ ಇಳುವರಿ ಆಗುತ್ತೆ. ತೆಂಗಿಗೂ ಕೂಡ ಒಂದು ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಪರಾಗಸ್ಪರ್ಶ ಕ್ರಿಯೆಯಿಂದ ಡೆವಲಪ್ಮೆಂಟ್ ಆಗುತ್ತೆ. ಹೀಗೆ ಪರಾಗಸ್ಪರ್ಶ ಕ್ರಿಯೆಯಿಂದ ಸಿಗುವಂತ ಲಾಭ ಏನಿದೆ ಇಂಡೈರೆಕ್ಟ್ ಪ್ರಾಫಿಟ್ ಅಂತ ನೋಡ್ತೀವಿ. ತುಪ್ಪ ಹಾಗೂ ಜೇನು ಕುಟುಂಬದಿಂದ ಬರುವಂತದ್ದೇನಿದೆ ಅದನ್ನ ನಾವು ಡೈರೆಕ್ಟ್ ಪ್ರಾಫಿಟ್ ಅಂತ ನೋಡ್ತೀವಿ. ಈ ರೀತಿಯಲ್ಲಿ ಡೈರೆಕ್ಟ್ ಪ್ರಾಫಿಟ್ ಮತ್ತೆ ಇಂಡೈರೆಕ್ಟ್ ಪ್ರಾಫಿಟ್ ಅಂತ ನೋಡ್ಬೋದು. ನಮ್ಮ ದುಡ್ಡಿನ ಲೆಕ್ಕಾಚಾರದಲ್ಲಿ ಹೇಳೋದು ಸಹಜ. ಹಾಗಾಗಿ ಇವತ್ತಿನ ದಿನ ಅಡಿಕೆಯ ಬೇಸಿಸ್ ಮೇಲೆ ಹೇಳೋದಾದ್ರೆ ನೂರು ಪೆಟ್ಟಿಗೆ ಇಟ್ಟು ಜೇನು ಕೃಷಿ ಮಾಡೋದಾದ್ರೆ ಅಥವಾ ಮಾಡಿದ್ರೆ ಅವರಿಗೆ ಒಂದು ಎಕರೆ ಅಡಿಕೆ ತೋಟದ ಆದಾಯ ಬರುತ್ತೆ. ಜೇನು ಪೆಟ್ಟಿಗೆಗೆ ಅಥವಾ ನೂರು ಪೆಟ್ಟಿಗೆ ಇಟ್ಕೊಂಡಾಗ ಒಬ್ಬರೇ ಕೆಲಸವನ್ನ ಮಾಡ್ಕೋಬಹುದು. ಒಂದ್ ಎಕರೆ ಅಡಿಕೆ ತೋಟ ಇದ್ರೆ ಕೊನೆ ಕೊಯ್ಲಿಕ್ಕೆ ಇರ್ಬೋದು ಅಥವಾ ಗೊಬ್ಬರ ಹಾಕ್ಲಿಕ್ಕೆ ಇರ್ಬೋದು ಅಥವಾ ಬೇರೆ ಬೇರೆ ಕೆಲಸಗಳಿಗೆ ಜನ ಬೇಕಾಗತ್ತೆ. ಆದ್ರೆ ಇದಕ್ಕೆ ಯಾವುದೇ ಸಮಯದಲ್ಲಿ ಒಬ್ರು ಕೂಡ ಲೇಬರ್ ಅವಶ್ಯಕತೆ ಇಲ್ದೇನೆ ಕೆಲಸವನ್ನ ಮಾಡ್ಕೋಬಹುದು. ಮತ್ತೆ ಒಂದ್ ಎಕರೆ ತೋಟ ಇರ್ಬೇಕು ಅಂತಂದ್ರೆ ಮೊದಲು ಜಮೀನ್ ಇರ್ಬೇಕಾಗತ್ತೆ. ಆದ್ರೆ ಜೇನು ಕೃಷಿ ಮಾಡ್ಲಿಕ್ಕೆ ಜಮೀನ್ ಅವಶ್ಯಕತೆ ಇಲ್ಲ. ನಾವ್ ಯಾರ ಜಮೀನಲ್ಲೂ ಕೂಡ ಜೇನು ಪೆಟ್ಟಿಗೆಯನ್ನ ಅವ್ರ ಪರ್ಮಿಷನ್ ತಗೊಂಡು ಇಡಬಹುದಾಗತ್ತೆ. ಹಾಗಾಗಿ ಜೇನು ಕೃಷಿಕರಾಗ್ಬೇಕು ಅಂತಂದ್ರೆ ಭೂಮಿಯ ಅವಶ್ಯಕತೆ ಇಲ್ಲ. ಭೂರಹಿತ ಇದ್ದವರು ಕೂಡ ನಾವು ಕೃಷಿಕರು ಅಂತ ಹೇಳ್ಕೊಳ್ಳಿಕ್ಕೆ ಜೇನು ಕೃಷಿ ಒಂದು ಸಹಾಯಕ ಅಂತ ನನ್ನ ಅಭಿಪ್ರಾಯ.
ಜೇನು ಕೃಷಿಗೆ ಸಾಕಷ್ಟು ತೊಂದರೆಗಳು ಕೂಡ ಇದೆ. ನಾವು ಜೇನು ಕೃಷಿಯ ಅಡ್ವಾಂಟೇಜಸ್ ಅಷ್ಟೇ ಹೇಳ್ತಾ ಹೋದ್ರೆ ನಾವು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಂಗಾಗತ್ತೆ. ಹಾಗಾಗಿ ಅದರ ತೊಂದರೆನೂ ಕೂಡ ಹೇಳ್ಬೇಕಾಗತ್ತೆ. ನಾವು ಅದರ ಲಾಭದ ದೃಷ್ಟಿಯಲ್ಲಿ ಹೇಳುವಾಗ ಹೇಳ್ತೀವಿ, ನೂರು ಪೆಟ್ಟಿಗೆ ಇಟ್ಕೊಂಡು ಜೇನು ಸಾಕಾಣಿಕೆ ಮಾಡಿದ್ರೆ ಒಂದ್ ಎಕರೆ ಅಡಿಕೆ ತೋಟಕ್ಕೆ ಸರಿಸಮಾನಾದ ಆದಾಯ ಬರುತ್ತೆ ಅಂತ. ಆದ್ರೆ ಲಾಸ್ ಕೂಡ ಹಾಗೆ ಇದೆ. ಲಾಸ್ ಇದೆ ಅಂತಂದ್ರೆ ಅಥವಾ ಅದ್ರ ಲಿಮಿಟೇಷನ್ಸ್ ಏನು ಅಂದ್ರೆ, ಜೇನು ದುಂಬಿಗಳಿಗೆ ಇರುವೆಯ ಕಾಟಗಳು ಮುಖ್ಯವಾಗಿ ಇರುತ್ತೆ. ಹಾಗಾಗಿ ನಾವು ಸ್ಟ್ಯಾಂಡಿಗೆ ಒಂದು ಕಪ್ಪನ್ನ ಮಾಡ್ಸಿರ್ತೀವಿ, ಇಲ್ಲಿ ನೀರನ್ನ ಹಾಕ್ಲಿಕ್ಕೆ ವ್ಯವಸ್ಥೆ ಇರುತ್ತೆ, ಅಥವಾ ಕೆಳಭಾಗದಲ್ಲಿ ಸ್ವಲ್ಪ ಇರುವೆ ಪುಡಿಯನ್ನ ಹಾಕ್ತಿವಿ. ಇದು ಮುಖ್ಯವಾಗಿ ಇರುವೆಗಳಿಂದ ಸ ನಾವು ರಕ್ಷಣೆಯನ್ನ ಮಾಡ್ಕೊಳ್ಳಿಕ್ಕೆ. ಇರುವೆಗಳು ಅಂತ ಬಂದಾಗ ಕಟ್ಟಿರುವೆ ಬರುತ್ತೆ, ಚಿಗಿಳಿ ಬರುತ್ತೆ, ಕೊಣುಜಿ ಇದೆ, ಮತ್ತೆ ಗೊದ್ದಗಳು, ಮುಲ್ಟು ಗೊದ್ದ ಅಂತ ಕರಿತೀವಿ ನಮ್ಮ ಭಾಗದಲ್ಲಿ, ಅದಿದೆ. ಅವು ಎಲ್ಲದೂ ಕೂಡ ಜೇನು ಕುಟುಂಬಕ್ಕೆ ತೊಂದರೆಯನ್ನ ಕೊಡುವಂತದ್ದು. ಹಾಗಾಗಿ ಇರುವೆಗಳಿಂದ ಮುಖ್ಯವಾಗಿ ರಕ್ಷಣೆ ಮಾಡ್ಕೋಬೇಕು. ಇನ್ನು ಎರಡನೇದಾಗಿ ಜೇಡ. ಜೇಡ ಅಂತಂದ್ರೆ ಇದು ಎಂಟ್ರೆನ್ಸ್ ಇರುತ್ತಲ್ಲ, ಆ ಕಡೆ ಈ ಕಡೆ ನಾವು ಎಂಟ್ರೆನ್ಸ್ ಜಾಗದಲ್ಲಿ ಅದು ಬಲೆಯನ್ನ ಹಣ್ಕೊ ಬರುತ್ತೆ. ಆಗ ಜೇನುನೊಣಗಳು ಹೋಗಿ ಅದಕ್ಕೆ ಸಿಕ್ಕ ಹಾಕೋತಾ ಇರುತ್ತೆ. ಹಾಗಾಗಿ ಅದನ್ನು ಕೂಡ ನೋಡ್ಬೇಕು. ಇದಾದ್ಮೇಲೆ ಹಕ್ಕಿಗಳ ಕಾಟ. ಈಗ ಲೈನ್ ಮೇಲೆ ಇಲ್ಲಿ ಸಾಕಷ್ಟು ಹಕ್ಕಿಗಳನ್ನು ನೋಡ್ತೀರಾ, ಬೀ ಈಟರ್ ಅಂತ ಕರಿತೀವಿ, ಸಣ್ಣ ಹಸಿರು ಹಕ್ಕಿ, ಅದು ಜೇನುನೊಣಗಳನ್ನೇ ತಿನ್ನುತ್ತೆ, ಜೇನು ಬಾಕ ಅಂತ ಕೂಡ ಕರೀತಾರೆ. ಹಾಗಾಗಿ ಅದರಿಂದ ಕೂಡ ಜೇನು ಕುಟುಂಬವನ್ನ ರಕ್ಷಣೆಯನ್ನ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಆದ ನಂತರ ನಾವು ಮಳೆಗಾಲದಲ್ಲಿ ಮುಖ್ಯವಾಗಿ ಕಣಜ ಅಥವಾ ನಮ್ ಕಡೆ ಕಡ್ಜಿರ್ಲೆ ಅಂತ ಕರಿತೀವಿ, ಅದು ಜೇನು ಕುಟುಂಬವನ್ನು ಎಷ್ಟೋ ಕುಟುಂಬಗಳನ್ನ ಹಾಳು ಮಾಡುತ್ತೆ. ಉದಾಹರಣೆಗೆ ನಂದು ಒಂದು ನಾನೂರ್ ಐನೂರು ಪೆಟ್ಟಿಗೆ ಇದ್ರೆ ಒಂದು ಐವತ್ತರಿಂದ ಅರವತ್ತು ಪೆಟ್ಟಿಗೆ ಪ್ರತಿ ವರ್ಷ ಅದಕ್ಕಾಗಿ ಬಿಟ್ಬಿಟ್ಟಿದೀವಿ, ತಿನ್ಕೊಂಡು ಹೋಗ್ತಾ ಇರ್ಲಿ ಅಂತ. ಹಾಗಾಗಿ ಆ ತೊಂದರೆಗಳು ಕೂಡ ಇದ್ದೇ ಇರುತ್ತೆ. ಮಳೆಗಾಲದಲ್ಲಿ ಆ ತರಹ ಸಮಸ್ಯೆಗಳಾಗತ್ತೆ. ಇದಿಷ್ಟು ಹೊರಗಡೆಯಿಂದ ಬರುವಂತಹ ತೊಂದರೆಗಳಾದ್ರೆ ಒಳಗಡೆಗೆ ಕೂಡ ಒಂದಿಷ್ಟು ತೊಂದರೆಗಳಿದೆ. ಮೇಣದ ಚಿಟ್ಟೆ ಅಂತ ಅಂದ್ರೆ ಅಕ್ಕಿಯಲ್ಲಿ ನಾವು ಏನ್ ಹುಳ ನೋಡ್ತೀವಿ ಆ ರೀತಿಯ ಹುಳಗಳು ಹೆಬ್ಬೆರಳು ಗಾತ್ರಕ್ಕಾಗತ್ತೆ, ಆಗಿ ಆ ಏರಿಯನ್ನ ತಿಂತಾ ಇರುತ್ತೆ. ಹಾಗಾಗಿ ಅದರಿಂದ ರಕ್ಷಣೆಯನ್ನ ಮಾಡ್ಕೋಬೇಕಾಗತ್ತೆ. ಮತ್ತೆ ತಾಯ್ಸಾಕ್ ಬ್ರೂಡ್ ಅಂತ ಒಂದು ಡಿಸೀಸ್ ಇದೆ, ರೋಗ ಇದೆ. ಸದ್ಯ ನಮ್ಮ ಭಾಗದಲ್ಲಿ ಎಲ್ಲೂ ಆ ರೀತಿಯ ರೋಗಗಳಿಲ್ಲ. ಸಾಗರ ಸೊರಬ ಭಾಗದಲ್ಲಿ ಈಗ ಕಳೆದ ಒಂದ್ ಮೂರ್ನಾಲ್ಕು ವರ್ಷಗಳಿಂದ ಆ ತರ ಹೆಚ್ಚು ರೋಗದ ಕುಟುಂಬಗಳನ್ನ ನಾವು ಎಲ್ಲೂ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಮೊದಲು ರೋಗದ ಕುಟುಂಬಗಳೇ ಸರಬರಾಜಾಗ್ತಿತ್ತು, ಅಂತ ಸಮಯದಲ್ಲಿ ಇಲ್ಲೆಲ್ಲ ಸ್ಪ್ರೆಡ್ ಆಗ್ತಿತ್ತು. ಈಗ ರೋಗರಹಿತ ಕುಟುಂಬಗಳು ಸಾಕಷ್ಟು ಇರೋದ್ರಿಂದ ರೋಗದ ತೊಂದರೆಗಳಿಲ್ಲ. ಇನ್ನು ಅಮೆರಿಕನ್ ಬ್ರೂಡ್ ಡಿಸೀಸ್ ಅಂತ ಕರಿತೀವಿ, ಅಂದ್ರೆ ಜೇನು ನೊಣಗಳು ಮರಿಯಾಗಿ ಹೊರಗ್ ಬರಲ್ಲ, ಅಲ್ಲೇ ಸತ್ತೋಗ್ತಾ ಇರುತ್ತೆ. ಹಾಗೆ ಈ ತರಹ ತೊಂದರೆಗಳು ಕೂಡ ಇದೆ. ಆದ್ರೆ ಅದೆಲ್ಲಾ ತೊಂದರೆಗಳಿಗಿಂತ ಮುಖ್ಯವಾಗಿ ಅಥವಾ ಹೆಚ್ಚು ತೊಂದರೆ ಕೊಡೋದು ಜನರು. ಜನರ ತೊಂದರೆ ಮುಂದೆ ಯಾವುದೂ ಇಲ್ಲ. ಎಷ್ಟೋ ಸಲ ಪೆಟ್ಟಿಗೆ ಇಟ್ಟಿರ್ತೀವಿ, ತುಪ್ಪವನ್ನ ತಗೊಂಡು ಹೋಗ್ತಿರ್ತಾರೆ. ಎಷ್ಟೋ ಸಲಿ ಕಾಡಲ್ಲಿ, ಮರದಲ್ಲಿ ಅಥವಾ ಹುತ್ತದಲ್ಲಿ ಇರುವಂತಹ ಜೇನು ಕುಟುಂಬವನ್ನ ಸುಟ್ಟು ಹಾಕಿ ಕೇವಲ ಸಿಗುವಂತಹ ಅರ್ಧ ಕೆಜಿ ಒಂದ್ ಕೆಜಿ ತುಪ್ಪಕ್ಕಾಗಿ ಇಡೀ ಕುಟುಂಬವನ್ನ ನಾಶ ಮಾಡಿ ಆ ಜೇನು ತುಪ್ಪವನ್ನು ತಗೊಂಡು ಹೋಗ್ತಾ ಇರ್ತಾರೆ. ಇದು ಆಗುವಂತಹ ಮುಖ್ಯ ತೊಂದರೆ. ಹಾಗಾಗಿ ಈ ತೊಂದರೆಗಳು ಕೂಡ ಜೇನು ಕೃಷಿಯಲ್ಲಿ ಇದೆ ಅಂತ. ತೊಂದರೆಗಳಿಲ್ಲದೆ ಯಾವ ಕೃಷಿಯೂ ಇಲ್ಲ, ಜೇನು ಕೃಷಿಯಲ್ಲೂ ಇದೆ. ಆದ್ರೆ ಅದ್ರಲ್ಲೇ ಇನ್ವಾಲ್ವ್ ಹಾಕೊಂಡು ಆ ತೊಂದರೆಗಳನ್ನ ಹೇಗೆ ನಿಭಾಯಿಸ್ಬೋದು ಅಥವಾ ಹೇಗೆ ನಿರ್ವಹಣೆ ಮಾಡ್ಬೋದು ಅನ್ನೋದು ಮಾಹಿತಿ ನಮಗ್ ನಾವೇ ಅಭ್ಯಾಸ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ.